ನೋಡಕ್ಕೆ ಪಕ್ಕ ಮಾಸು ಬಂದ್ರೆ ನಮ್ಮ ಶ್ರೇಯಸ್ ಮಾಸು. ಮೂವಿ ಹೇಗಿದೆ ಅಂದ್ರೆ ಸೂಪರ್ ಆಗಿದೆ, ಸೂಪರ್ ಆಗಿದೆ ನೋಡಿ.
ಶ್ರೇಯಸ್ ಅಣ್ಣನ್ಗೆ, ಶ್ರೇಯಸ್ ಅಣ್ಣನ್ಗೆ.
ಒಳ್ಳೆ ಮೆಸೇಜ್ ಇದೆ, ಸೋಷಿಯಲ್ ಮೆಸೇಜ್ ಇದೆ. ಎಸ್ ನಾರಾಯಣ್ ಅವರು ಫ್ಯಾಮಿಲಿ ಆಡಿಯನ್ಸ್ಗೆ ಕನೆಕ್ಟ್ ಮಾಡಿದ್ದಾರೆ. ದುನಿಯಾ ವಿಜಯ್ ಅವರು ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಚೆನ್ನಾಗಿದೆ ಓವರ್ ಆಲ್.
ಮೂವಿ ಚೆನ್ನಾಗಿದೆ. ಸೈಬರ್ ಸೆಕ್ಯೂರಿಟಿ ಬಗ್ಗೆ ಹೆಣ್ಮಕ್ಳು ಹೇಗೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರ್ತಾರೆ, ಅದನ್ನ ಹೇಗೆ ಬೇರೆಯವ್ರು ಮಿಸ್ಯೂಸ್ ಮಾಡ್ಕೊಂಡು ಅವರಿಂದ ಅಮೌಂಟ್ ತಗೊಳ್ಳೋದಾಗ್ಲಿ, ಹಾಗೆ ಅವ್ರನ್ನ ಅವ್ರನ್ನ ದುಡ್ಡು ತಗೊಂಡು ಹಾಗೆ ಅವ್ರನ್ನ ಅವ- ಅವರ ಒಂದು ವಶೀಕರಣ ಥರ, ಅಂದರೆ ಅವರನ್ನ ಒಂದು ಪ್ರೀತಿ ಹೆಸರಲ್ಲಿ ಮೋಸ ಮಾಡಿ ಅವರನ್ನ ಹಾಗೆ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಎಕ್ಸಲ್ಲಿ ಎಲ್ಲ ಅವರ ಫ್ರೆಂಡ್ಶಿಪ್ ಮಾಡಿ ಅವ್ರ ಹತ್ರ ದುಡ್ಡು ತಗೊಂಡು ಹಾಗೆ ಅವ್ರನ್ನ ಅವ್ರು ಬೇಕಾದ ಕಡೆಗೆ ಕರ್ಸ್ಕೊಂಡು ಅವ್ರನ್ನ ಮತ್ತು ಅವ್ರ ಹತ್ರ ದುಡ್ಡೆಲ್ಲ ತಗೊಂಡ್ಮೇಲೆ ಅವ್ರನ್ನ ಬೇರೆ ಒಂದು ಅರಬ್ ಕಂಟ್ರಿಗಳಿಗೆಲ್ಲ ಸೇಲ್ ಮಾಡೋದ್ರ ಬಗ್ಗೆ ಎಸ್ ನಾರಾಯಣ್ ಸರ್ ತುಂಬ ಮೂವಿನಲ್ಲಿ ತೋರಿಸ್ಕೊಟ್ಟಿದ್ದಾರೆ.
ಸಖತ್ತಾಗಿದೆ.
ಸೈಬರ್ ಸೆಕ್ಯೂರಿಟಿ ಬಗ್ಗೆ ಒಳ್ಳೆ ಮೆಸೇಜ್.
ಆಲ್ರೆಡಿ ಎಲ್ಲ ತುಂಬಾ ಈ ತರ ನಡೀತಾ ಇದೆ. ಎಷ್ಟೋ ಹೆಣ್ಮಕ್ಳು ಇದೇ ತರ ಹಾಳಾಗ್ತಾ ಇದ್ದಾರೆ. ದಯವಿಟ್ಟು ಇದ್ರಲ್ಲಿ ಒಳ್ಳೆ ಮೆಸೇಜ್ ಇದೆ, ಎಲ್ಲ ಬಂದು ನೋಡಿ. ಶ್ರೇಯಸ್ ಅಣ್ಣ ಮಾತ್ರ ಸಖತ್ ಆಕ್ಟಿಂಗ್ ಮಾಡಿದ್ದಾರೆ. ಒಳ್ಳೇದಾಗ್ಲಿ ಸಿನಿಮಾಗೆ.
ಮಾರುತಿ ಚಲನಚಿತ್ರ ಗೆದ್ದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಒಂದು ಏನಂತಂದರೆ, ಸಮಾಜಕ್ಕೆ ಇದು ಇಂಥ ಚಲನಚಿತ್ರಗಳು ಮತ್ತು ಮೆಸೇಜ್ ಬೇಕೇ ಬೇಕು. ಆದರೆ ನಾವು ನೋಡ್ಬಿಟ್ಟು ಮರ್ತು ಹೋಗೋದಲ್ಲ, ಇದನ್ನು ಫಾಲೋ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
ತುಂಬ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಯೂಸ್ ಮಾಡೋಂಥವ್ರೆಲ್ಲರೂ ಪ್ರತಿಯೊಬ್ಬರು ಹೆಣ್ಮಕ್ಳು ಬಂದು ನೋಡ್ಬೇಕಂತೇಳಿ ಕೇಳ್ಕೊತೀವಿ. ಈ ಥರದ ಮೂವಿ ತುಂಬ ಬಂದಿರ್ಬೋದು, ಬಟ್ ಇದರಲ್ಲಿ ಸಿಕ್ಕಾಪಟ್ಟೆ ಒಂದಷ್ಟು ಮೆಸೇಜ್ ಕೊಡ್ತಾರೆ. ಇದರಲ್ಲಿ ಪೇರೆಂಟ್ಸ್ಗಾಗ್ಬೋದು, ಮಕ್ಳಿಗಾಗ್ಬೋದು, ಪ್ರತಿಯೊಬ್ಬರಿಗೂ ಮೆಸೇಜ್ ಕೊಟ್ಟಿದ್ದಾರೆ. ಆ್ಯಂಡ್ ಮತ್ತು ಕಂಪ್ಲೀಟ್ ಎಮೋಷನ್ಸ್ನ ಕ್ಯಾರಿ ಮಾಡಿದ್ದಾರೆ. ಇದರಲ್ಲಿ ಸ್ಟಾರ್ಟಿಂಗಿಂದನೂ ನೋಡ್ಕೊಂಬಂದರೆ ಪ್ರತಿಯೊಂದಕ್ಕೂ ಟ್ವಿಸ್ಟ್ ಇದೆ. ಎಲ್ಲನೂ ಬಂದು ನೋಡಿ. ಚೆನ್ನಾಗಿ ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ ಮೂವಿ. ಎಲ್ಲರೂ ಕುತ್ಕೊಂಡು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗ್ಬೋದು, ಎಲ್ಲನೂ ಸಿಗುತ್ತೆ ಈ ಮೂವಿಯಲ್ಲಿ. ಪ್ರತ್ಯೇಕವಾಗಿ ಮೆಸೇಜ್ ಅಂತೂ ಕೊಟ್ಟಿದ್ದಾರೆ. ಹೆಣ್ಮಕ್ಳು ಮಿಸ್ ಮಾಡದೆ ಬಂದು ನೋಡಿ.
ಸೂಪರ್ ಮೂವಿ, ಒಳ್ಳೆ ಮೆಸೇಜ್, ಸೋಷಿಯಲ್ ಮೆಸೇಜ್ ಕೊಟ್ಟಿದ್ದಾರೆ. ಯಾವ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಕರೆಕ್ಟಾಗಿ ಬಳಸಿ.
ಫಿಲಿಮ್ ನೋಡಿ ಒಂದು ಹತ್ತು ಹದಿನೈದು ವರ್ಷ ಆಗಿತ್ತು.
ಚೆನ್ನಾಗಿದೆ, ಮೆಸೇಜ್ ಇದೆ ಮೇಡಮ್, ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್.
ಸಿನಿಮಾ ನೋಡಿ ಒಂದು ಹತ್ತು ಹದಿನೈದು ವರ್ಷ ಆಗಿತ್ತು. ಸೊ ನಮ್ಮ ಪ್ರೊಡ್ಯೂಸರ್ ಗೊತ್ತಿರೋರು ಒಂದು ನೋಡಿ ಅಂತ ಹೇಳಿದಾಗ ಈ ಮೆಸೇಜು ಆ್ಯಕ್ಚುಲಿ ಬೇಕಾಗಿತ್ತು, ಇದು ನಮ್ಮ ಸಮಾಜಕ್ಕೆ ಬೇಕಾಗಿತ್ತು. ಪಿಕ್ಚರ್ನ ಪ್ರತಿಯೊಬ್ಬರು ನೋಡಲೇಬೇಕಾಗಿರ್ತಕ್ಕಂಥ ವಿಚಾರ. ದಯಮಾಡಿ ಎಲ್ಲರೂ ನೋಡಲಿ, ಎಲ್ಲರಿಗೂ ಹೇಳಿ, ತುಂಬ ಚೆನ್ನಾಗಿದೆ.
kannada ಸಿನಿಮಾನ ಉಳಿಸಿ ಬೆಳೆಸಿ, kannada ಸಿನಿಮಾನ ಉಳಿಸಿ ಬೆಳೆಸಿ. ಚೆನ್ನಾಗಿದೆ, ಬೇರೆ ಸಿನಿಮಾಕ್ಕಿಂತ ಏನು ಕಮ್ಮಿ ಇಲ್ಲ. ಚೆನ್ನಾಗಿ ಮಾಡಿದ್ದಾರೆ ಎಸ್ ನಾರಾಯಣ್ ಅವರು. ನಮ್ಮ ಪ್ರೊಡ್ಯೂಸರು ಉಳಿಬೇಕು, ಎಲ್ಲರೂ ಬೆಳಿಬೇಕು. ತುಂಬ ಮೆಸೇಜ್ ಇದೆ, ನಮ್ಮ ಹೆಣ್ಮಕ್ಳಿಗೆ ಮೆಸೇಜ್ ಇದೆ ಮೇಡಮ್. ತುಂಬ ಚೆನ್ನಾಗಿದೆ, ಒಂದು ಚೂರು ಬೇಜಾರಾಗಲ್ಲ, ಚೆನ್ನಾಗಿ ಮಾಡಿದ್ದಾರೆ, ನೋಡ್ಬೋದು. Family family story, family cinema ನೋಡ್ಬೋದು.
Good movie, good movie.